ನಮಸ್ಕಾರ ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ಸೊ ಶ್ರಾವಣ ಮುಗೀತಲ್ಲ, ಅದಕ್ಕೆ ನಾನ್ ವೆಜ್ ತರೋಣ ಅಂತ ಹೊರಟ್ವಿ.
ಮುನ್ನೂರ ಮೂವತ್ತು. ಬಾ. ಹಾ, ಏನ್ ಗಲಾಟೆ? ಬಾ, ಈ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪೆಲ್ಲ ತಗೊಳ್ಳೋಣ ಬಾ, ಬೇಗ ಓಡ್ ಬಾ. ಹಾ, ಮುಟ್ಬಾರ್ದು. ಬಲೂನ್ ಇಸ್ಕೊಂಬಂದ ಹಂಗೆ ನಿಂಗ್ ನಿಂಗೆ ಕೊಟ್ಬಿಟ್ರಾ? ಇದು ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ನಡಿ, ಈ ಕಡೆ ಅಲ್ಲಿ ಅಲ್ಲಿ ತಾತ ಅಲ್ಲೈತ್ ನೋಡು. ಹಾ,
ಪ್ರತಿಭನ್ ಮನೆಯಲ್ಲೂ ಪ್ರಿಪರೇಷನ್ನು, ನಮ್ಮ ಮನೆಯಲ್ಲೂ ಪ್ರಿಪರೇಷನ್ನು.
ಮಾಡ್ತಾ ಇದೀಯಾ? ಆಫ್ ಹಾಕ್ಬಿಟ್ಟಿದ್ಯಾ?
ಹ್ಞೂ, ಬಿರಿಯಾನಿ.
ಬಿರಿಯಾನಿನ ಅದು? ಏನಾಗ್ತ ಹೇಳು ಹಂಗೆ.
ನೀನೇ ಹೇಳಿ, ನೀನೇ ಮಾಡಿರೋ ಥರ ಕೋಳಿ ಬಿರಿಯಾನಿ.
ಹ್ಮ್ ಹೇಳು ಅದನ್ನ, ನಾಟಿ ಕೋಳಿ ಬಿರಿಯಾನಿ.
ಇದು ಫಸ್ಟು ಮೂರು ವಿಜಿಲ್ ಬೇಯಿಸ್ಕೊಂಡು ತಿರ್ಗ ಆಮೇಲೆ ಮಸಾಲೆ ಎಲ್ಲ ಫಸ್ಟೇ ಉಪ್ಪು ಖಾರ ಎಲ್ಲ ಹಾಕಿ ಬೇಯಿಸಿ ಇದು ಮಾಡಬೇಕು, ಮ್ಯಾರಿನೇಟ್ ಮಾಡಿ ಎತ್ತಿಟ್ಟು ಮೂರು ವಿಜಿಲ್ ಕೂಗಿಸಿ ಆಮೇಲೆ ತಿರ್ಗಾ ಎತ್ತಿ ಪಲಾವ್ ಪಲಾವ್ ಥರ ಫುಲ್ಲು ಪಲಾವ್ ಸಾಮಾನೆಲ್ಲ ಹಾಕಿ ಮಾಡಬೇಕು.
ಹ್ಮ್ ಹ್ಮ್ ಏನಾರ ಪೇಸ್ಟ್ ಹಾಕ್ತಾ?
ಪೇಸ್ಟ್ ಏನು ಹಾಕಿಲ್ಲ, ಎಲ್ಲ ನಾಟಿ ಮಸಾಲ.
ಹ್ಮ್ ನೀನೇ ನೋಡ್ಕೋ.
ಬಿರಿಯಾನಿ ರೆಡಿ ಆಗೋ ಅಷ್ಟರಲ್ಲಿ ಫಿಶ್ನ ಸ್ವಲ್ಪ ನೆನೆ ಹಾಕ್ಬಿಡೋಣ ಅಂತ ಹೇಳಿ ಎಲ್ಲ ರೀತಿ ಚಿಲ್ಲಿ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ನಿಂಬೆಹಣ್ಣು, ಗರಂ ಮಸಾಲ, ಪೆಪ್ಪರು ಇದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕಲಸಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟೆ.
ನಮ್ಮ ಮನೇಲಿ ಫಿಶ್ ಕಾಲು ಸಿಕ್ಬಿಟ್ಟು ಬಿರಿಯಾನಿ ಕತೆ ಏನಾಯಿತು ನೋಡೋಣ ಅಂತ ಬಂದೆ. ಎಲ್ಲರೂ ಆಲ್ರೆಡಿ ತಿನ್ಕೊಬಿಟ್ಟಿದ್ದಾರೆ ಅನ್ಸುತ್ತೆ, ನೋಡೋಣ. ನಾನು ಇವಾಗ ತಿಂತೀನಿ.
ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ತಮ್ಮ ಅಭಿ ಬಿರಿಯಾನಿ ಸೂಪರಾಗಿ ಮಾಡ್ತಾನೆ. ಬಿರಿಯಾನಿ ಅಂತಂದ್ರೆ ನಮ್ಮ ಮನೇಲಿ ಅವನ ಕೈಲೇ ಮಾಡಿಸ್ತೀವಿ ನಾವು ಯಾವಾಗ್ಲೂ. ನನ್ನ ವೀಡಿಯೋಸಲ್ಲಿ ನೋಡಿರ್ಬೋದು ನೀವು. ನೋಡಿ, ರೆಡಿ ಆಯಿತು ಬಿರಿಯಾನಿ. ಒಂದು ಹತ್ತುವರೆ ಹತ್ತು ಮುಕ್ಕಾಲೇನೋ ಆಗೋಗಿತ್ತು. ಸೊ ಬಾಳೆ ಎಲೆಯಲ್ಲಿ ಇವತ್ತು ಫುಲ್ ತಿಂದಿದ್ ನಾವು. ಚೆನ್ನಾಗಿತ್ತು ಒಂಥರ. ಮನೆಗೆ ಎಲ್ರೂ ನೆಂಟರೆಲ್ಲ ಬಂದಿದ್ರಲ್ವಾ, ಸೊ ಖುಷಿ ಒಂಥರ. ಪ್ರತಿಭಾ ನೋಡಿ ಹೊಸ ಪ್ರಯೋಗ, ಕುಕ್ಕರಲ್ಲಿ ಮುದ್ದೆ ಮಾಡ್ತಾ ಇದ್ದಾಳೆ ಅರ್ಜೆಂಟಿಗೆ ಅಂತ ಅಂದ್ಬಿಟ್ಟು.
ಹಂಗೆ ಸಡನ್ ಸಡನ್ ಆಗಿ ತಲೆ ಓಡಲ್ಲ ಅಲ್ಲ, ಮನೇಲಿ ಜನ ಜಾಸ್ತಿ ಇದ್ಬಿಟ್ರೆ. ನನಗಂತೂ ಹ್ಮ್ ಇವ್ರ ಜೊತೆ ಇದ್ರೆ ನನಗ್ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾರು ನಮ್ಮನ್ನ ಜಡ್ಜ್ ಮಾಡಲ್ಲ, ಅಂತವ್ರ ಜೊತೆ ಇದ್ರೆ ತುಂಬಾ ಖುಷಿ ಆಗುತ್ತೆ.
ಪ್ರಣವಿ ನೋಡಿ ಎಷ್ಟು ಸಿನ್ಸಿಯರ್ ಆಗಿ ಓದ್ತಾಳೆ, ಯಾವಾಗಲೂ ಮೊಬೈಲ್ ಇಟ್ಕೊಂಡು. ಏ ಇದು ಹ್ಮ್ ಅಡಿಕೆ.
ಎಲ್ರು ಬಂದಿದ್ರಲ್ವಾ, ಸೊ ಹಂಗೇನೆ ಒಂದ್ ರೌಂಡ್ ಹಾಕೊಂಬಂದ್ಬಿಡೋಣ, ವಾಕಿಂಗ್ ತರ ಆಗತ್ತೆ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಅನ್ಬಿಟ್ಟು ಹಂಗೆ ಹೊರಟ್ವಿ. ನೋಡಿ ಒಂದ್ ನವಿಲ್ ಕಾಣಿಸ್ಕೊಂತು ನಮ್ಗೆ. ಅದೇನೋ ಗೊತ್ತಿಲ್ಲ, ಈ ನವಿಲ್ಗಳು ನಾವ್ ಸೌಂಡ್ ಮಾಡಿದ ತಕ್ಷಣ ಒಳಗಡೆ ಪೊದೆ ಒಳಗಡೆ ಹೋಗ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿ ನಿಂತ್ಕೊಂಡಿತ್ತು ನೋಡಿ, ಎಷ್ಟ್ ಚೆನ್ನಾಗ್ ಹೋಗ್ತಿದೆ. ಆ ತುಂಬಾ ಹತ್ರದಿಂದ ನೋಡಿದ್ವಿ. ಸುಮಾರು ಒಂದು ಇವತ್ತು ಒಂದ್ ಎರಡ್ ಮೂರ್ ನವಿಲ್ ನೋಡಿದ್ವಿ ನಾವು. ಗಣೇಶ ಹಬ್ಬ ಸೀಸನ್ ಅಲ್ವಾ, ಸೊ ಆಚೆಗಡೆ ಇರುತ್ತೆ ಅದು. ತುಂಬಾ ಖುಷಿ ಆಯ್ತು. ಮತ್ತೆ ನನಗೆ ನಾನ್ ಎಲ್ಲಾರ್ಗು ಹೇಳೋದ್ ಏನು ಅಂತಂದ್ರೆ, ನಿಮ್ಗೆ ಎಲ್ಲಿ ಖುಷಿ ಸಿಗುತ್ತೆ, ನಿಮ್ಗೆ ಯಾರ್ ಜೊತೆ ಇದ್ರೆ ಖುಷಿ ಆಗುತ್ತೆ, ಮೀನ್ಸ್ ಫ್ಯಾಮಿಲಿ, ಯಾರ್ ನಿಮ್ಮನ್ನ ಜಡ್ಜ್ ಮಾಡಲ್ಲ, ಯಾರ್ ನಿಮ್ಮನ್ನ ಆ ಹೀಯಾಳ್ಸಲ್ಲ, ಯಾರ್ ನಿಮ್ಮನ್ನ ಟಾಂಟ್ ಮಾಡಲ್ಲ, ಅಂತವ್ರ ಜೊತೆ ಇರಿ. ಯಾವಾಗ್ಲೂನು ಪಾಸಿಟಿವ್ ಆಗಿರ್ತೀರಾ. ಮಾತ್ ಮಾತಿಗೂ ಹೀಯಾಳ್ಸೋರು, ಮಾತ್ ಮಾತಿಗೂ ಕೊಂಕ್ ಮಾತಾಡೋರ್ ಜೊತೆ ಖಂಡಿತ ಇರಕ್ ಹೋಗ್ಬೇಡಿ. ನಿಮ್ ಮೆಂಟಲ್ ಹೆಲ್ತು ಹಾಳಾಗುತ್ತೆ. ಮತ್ತೆ ನಮ್ಮ ಪಾಸಿಟಿವ್ ಎಲ್ಲ ಹೋಗಿ ನೆಗೆಟಿವ್ ಬರ್ಸ್ಬಿಡ್ತಾರೆ ಅವರು. ಅಂತವ್ರ ಜೊತೆ ಮಾತ್ರ ಇರಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ನಾನ್ ಚಿಕ್ಕ ವಯಸ್ಸಿಂದಾನು ನನ್ಗೆ ಇವ್ರುಗಳು ಅಂದ್ರೆ ತುಂಬಾ ಇಷ್ಟ. ನನ್ಗೆ ಆ ಖುಷಿ ಖುಷಿಯಾಗಿರ್ತೀನಿ ನಾನು ಇವ್ರ ಜೊತೆ ಇದ್ರೆ. ಇವ್ರು ಆ ರಜಾ ಇತ್ತು ಹಬ್ಬಕ್ಕೆ ಅಂತ ಅನ್ಬಿಟ್ಟು ಮನೆಗ್ ಬಂದಿದ್ರು. ಸೊ ಎರಡ್ ಮನೇಲೂ, ನಮ್ಮ ಮನೇಲೂ ಪ್ರತಿಭಾ ಮನೇಲಿ, ಇಬ್ರು ಮನೇಲೂ ನಾವು ಇವತ್ತು ಊಟ ಮಾಡಿದ್ವಿ. ಸೊ ಫೈನಲಿ ಎರಡ್ ದಿವಸ ಹೇಗ್ ಹೋಯ್ತು ಅಂತಾನೆ ಗೊತ್ತಿಲ್ಲ. ನಾವು ಫಿಶ್ ಫಿಶ್ನ ನಾನು ಬೆಳಗ್ಗೆ ಕಲ್ಸಿಟ್ಟಿದ್ದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹಿಡ್ದಿತ್ತು. ಇವಾಗ ಸಂಜೆ ಒಂದ್ ನಾಲ್ಕೂವರೆಲಿ ಫಿಶ್ ಹಾಕಿದ್ ನಾವು. ಬೆಳಗ್ಗೆಯಿಂದ ಚಿಕನ್ನು ಮಟನ್ನು ಎಲ್ಲ ತಿಂದು ಸ್ವಲ್ಪ ಜೀರ್ಣ ಆಗೋದಿಕ್ಕೆ ಕಾಲಾವಕಾಶ ಕೊಡ್ಬೇಕಲ್ವ ನಾವು. ಇದು ಒಂಥರ ಬಾಳೆ ಎಲೆಯಲ್ಲಿ ಉಪ್ಪು ಖಾರ ಎಲ್ಲ ಹಾಕಿ, ತಿರ್ಗಾ ಉಪ್ಪು ಖಾರ ಧನಿಯಾ ಪುಡಿ ವಿನೇಗರು ಎಲ್ಲಾ ರೀತಿ ಮಸಾಲೆಗಳು ಹಾಕಿ ನಮ್ಮ ಆಂಟಿ ಬಾಳೆ ಎಲೆಯಲ್ಲಿ ಮಾಡಿದ್ರು. ಎಷ್ಟು ಚೆನ್ನಾಗ್ ಆಗಿತ್ತು ಅಂತಂದ್ರೆ, ಆ ಇದು ಒಳಗಡೆ ಫಿಶ್ಶು ಅಷ್ಟೇ ತುಂಬಾ ಚೆನ್ನಾಗಿ ಬೆಂದಿತ್ತು. ನಾವು ತವಾ ಮೇಲೆ ಇಟ್ಟು ಮಾಡಿದಿದ್ದು ನೋಡಿ. ಯಾರಾದ್ರೂ ಟ್ರೈ ಮಾಡ್ಬೋದು. ಚಿಕ್ಕ ಮಕ್ಳಿಗೆ ತುಂಬಾ ಬೆಂದಿರ್ ಬೆಂದಿರ್ಬೇಕು, ಅರ್ಧಂಬರ್ಧ ಬೆಂದಿದ್ರೆ ತಿನ್ನಕ್ಕಾಗಲ್ಲ ಅವರು. ಈ ರೀತಿ ಮಾಡಿ ಕೊಡ್ಬೋದು. ಅರ್ಧಂಬರ್ಧ ಬೆಂದಿರುತ್ತೆ ಅಂತ ಅನ್ಕೊಂತೀವಿ, ಏನಿಲ್ಲ, ಫುಲ್ಲು ಚೆನ್ನಾಗಾಗಿತ್ತು.
ನಾನು ಮಾಡಿದ್ದಿದ್ದು ಉಪ್ಪು ಖಾರದ್ದು ಪೇಸ್ಟ್ ಮೇಲೆ ಇನ್ನೊಂದ್ಸಲಿ ಕೋಟಿಂಗ್ ಮಾಡಿದ್ವಿ ನಾವು. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಫಿಶ್ ಅಂದ್ರೇನೆ ಇಷ್ಟ ನನಗೆ. ಅಂತಂದ್ರೆ ಈ ರೀತಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಇದ್ಬಿಟ್ರಂತೂ ಒಂದು ನಾಲ್ಕೈದು ಫಿಶ್ ತಿನ್ಬಿಡ್ಬೋದು ಅಷ್ಟಿತ್ತು. ಇದ್ರ ನಡುವೆ ಅವ್ರಿಲ್ಲ ಅನ್ನೋದು ಬೇಜಾರು ಎಲ್ರಿಗೂ ಇತ್ತು. ಯಾಕಂದ್ರೆ ಎಲ್ರೂ ಒಟ್ಟಿಗೆ ಸೇರಿದಾಗ ಅದೊಂದ್ ನೆನ್ಪು ಅನ್ನೋದು ಕಾಡುತ್ತೆ ಅಲ್ವಾ ಯಾವಾಗ್ಲೂನು, ಅದೊಂದು ಬೇಜಾರು. ಎಲ್ರು ತುಂಬಾ ಮಿಸ್ ಮಾಡ್ಕೊಂತ ಇದ್ರು ಅವ್ರನ್ನ. ನೋಡಿ ಫಿಶ್ ಎಷ್ಟ್ ಚೆನ್ನಾಗಾಗಿದೆ. ನನ್ನ ತಮ್ಮ ಅಂತೂ ಚೆನ್ನಾಗಿದೆ ಅಂತ ಹೇಳ್ದ ಫಿಶ್ನ. ಇವನು ಒಪ್ಸೋದ್ ಕಷ್ಟ ನಾನ್ ವೆಜ್ನ. ಆಮೇಲೆ ಎಲ್ರೂನು ಸಂಜೆ ಒಂದ್ ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲ ತಿಂದ್ರು. ಎಲ್ಲ ಸ್ವಲ್ಪ ಎಲ್ಲ ಕೆಲ್ಸಗಳಿರುತ್ತಲ್ವಾ, ನಾಳೆ ಸೋಮವಾರ.
ನೋಡು ಕೋಕ ಎಲ್ಲ ಮನೆಗೆ ಹೋಗ್ತವ್ರಿ ಈಗ. ತೇಜಕ್ಕ ಎಲ್ಲ ಮನೆಗೆ ಹೋಗ್ತಾರೆ ಈಗ. ನಿನ್ನೆಯಿಂದ ಇದ್ರು, ಇವಾಗ ಮನೆಗೆ ಹೋಗ್ತಾರೆ ನೋಡೆಲ್ಲ ಹಾಲಿಡೇ ಮುಗಿಸ್ಕೊಂಡು. ಎಲ್ಲರೂ ಮನೆಗೆ ಹೋಗ್ತವ್ರಿ ಈಗ. ಚಿನ್ನಿಗೆ ಹುಷಾರಿಲ್ಲ ಅಲ್ಲಮ್ಮ? ಚೆನ್ನಾಗಿ ಆಟ ಆಡ್ದೆ ಎರಡು ದಿವಸ. ನೆಕ್ಸ್ಟು ಈ ಕೋಕ ತಿನ್ಬಿಡೋಣ. ಹುಂಜ ತಿನ್ನೋಣ, ಹುಂಜ ಕುಯ್ಕೊಂಡು ತಿನ್ನೋಣ. ಹಾಂ, ಸೊ ಭಾನುವಾರದ ವ್ಲಾಗ್ ಇದಾಗಿತ್ತು. ಏನೆಲ್ಲ ಮಾಡಿದ್ವಿ, ಚಿಕನ್ ಮಟನ್ ಫಿಶ್ ಎಲ್ಲ ತಿಂದ್ವಿ. ಇವಾಗೆಲ್ಲ ಮನೆಗೆ ಹೋಗ್ತಾ ಇದ್ದಾರೆ ಕಸಿನ್ಸ್ ಎಲ್ಲ, ಆಂಟಿ ಅವರೆಲ್ಲ. ಇವಾಗ ಚಿನ್ನಿಗೆ ಸ್ವಲ್ಪ ಹುಷಾರಿಲ್ಲ, ತಿರ್ಗಾ ಅವಳಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಸ್ವಲ್ಪ ನೆಗಡಿ ಕಮ್ಮಿನೇ ಆಗಿಲ್ಲ ಅವಳಿಗೆ, ಟಯರ್ಡ್ ಫೀಲ್ ಮಾಡ್ತಿದ್ದಾಳೆ. ಎರಡು ದಿವಸ ಫುಲ್ಲು ಆಟ ಆಡಿದ್ಲು ನೋಡಿ, ಇವಾಗ ತಿರ್ಗಾ ಕೋಲ್ಡ್ ಆಗಿದೆ ಅವಳಿಗೆ. ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ನಾನು ಇವಾಗ. So thank you so much. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you all.